ಸುದೆಪಿಲ ಮಲ್ಲಿಕಾರ್ಜುನ ದೇವರ ಸನ್ನಿಧಾನದಲ್ಲಿ ಮಕರ ಸಂಕ್ರಾಂತಿಯ ಪ್ರಯುಕ್ತ ಶ್ರೀ ದೇವರಿಗೆ ಸಹಸ್ರ ಕಮಲಾರ್ಚನೆ ನಡೆದಿದೆ. ಸುದೆಪಿಲ ಮಲ್ಲಿಕಾರ್ಜುನ ದೇವಸ್ಥಾನವು ಬೆಳ್ತಂಗಡಿ ತಾಲೂಕಿನ ಇಳಂತಿಲ ಸಮೀಪದ ಮೊಗ್ರು ಗ್ರಾಮದಲ್ಲಿದ್ದು 800 ವರ್ಷಗಳ ಇತಿಹಾಸವಿರುವ ಜೈನ ಮನೆತನಕ್ಕೆ ಸೇರಿದೆ. ಪರಿವಾರ ದೈವಗಳಿರುವ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥಕ್ಕಾಗಿ ಸಹಸ್ರ ಕಮಲಾರ್ಚನೆ ನಡೆದಿದ್ದು ನೂರಾರು ಭಕ್ತರು ಭಾಗಿಯಾಗಿದ್ದರು.
ನಡಪಿಯರ ಉಂಟು ಮಾತೆಲ್ಲ ಶ್ರದ್ಧಾಭಕ್ತಿಡು.
ಶ್ರೀ ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನ ಸುದೇಪಿಲ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ, ಮಹಾಗಣಪತಿ, ಶ್ರೀದುರ್ಗೆ ಹಾಗೆ ನಾಗ ಹಾಗೂ ದೈವದ ಗುಡಿಗಳಿದ್ದು ಪರಿವಾರ ದೇವರುಗಳಿಂದ ಕೂಡಿದಂತಹ ಶ್ರೀ ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನವು ಬಹಳ ಹಿಂದೆ 800 ವರ್ಷಗಳ ಹಿಂದೆ ಜೈನ ಮನೆತನಕ್ಕೆ ಸೇರಿದಂತಹ ಒಂದು ದೇವಸ್ಥಾನವಾಗಿತ್ತು. ಬರಬರುತ್ತಾ ಇಲ್ಲಿಯ ಪೂಜಾರಿಗಳು ಅದನ್ನು ನಡೆಸಿಕೊಂಡು ಹೋಗಲಿಕ್ಕೆ ಸಮಸ್ಯೆವಾದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಲಿಂಗವನ್ನು ಹೊಳೆಗೆ ಬಿಟ್ಟು ಇನ್ನೇನೋ ಆಗಿ ಕೊನೆಗಳಿಗೆಯಲ್ಲಿ ಅದು ಏನಾಯಿತು ಅಂತ ಹೇಳಿದರೆ, ಅದು ಕೊನೆಗೆ ಪೂಜಾ ಕೈಂಕರ್ಯಗಳು ನಿಂತು ಹೋಯಿತು. ಪೂಜಾ ಕೈಂಕರ್ಯಗಳು ನಿಂತು ಹೋದ ನಂತರ ದೇವಸ್ಥಾನವು ಅಜೀರ್ಣತೆಗೆ ಬಂತು. ಕೊನೆಗೊನೆಯಲ್ಲಿ ಕುರುಹು ಕೂಡ ಮಾಸುವ ಸ್ಥಿತಿಯವರೆಗೆ ಬಂದಿತ್ತು. ಎಷ್ಟು ಅಂತ ಹೇಳಿದರೆ, ನಾವಿಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಗುಡಿ ಇತ್ತು. ಗುಡಿಯ ಒಳಭಾಗದಿಂದ ಬೆದರೆಂಡಲು ಬೆಳೆದು ಬಹಳಷ್ಟು ದೊಡ್ಡದಾಗಿ ಬೆಳೆದಿತ್ತು. ಅಂತಹ ಬೆದರೆಂಡಲು ಬೆಳೆದಂತಹ ಆ ಗುಡಿಯನ್ನು ಗಮನಿಸಿ ನಾವು ಪ್ರಶ್ನಾಚಿಂತನವನ್ನು ಮಾಡಿದಾಗ ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂದದ್ದು, ಇದು ನೀವೀಗ ಕೈ ಹಾಕಿದರೆ ಬಹಳ ಬೇಗ ದೇವಸ್ಥಾನ ಆಗುವುದಿಲ್ಲ, 8-10 ವರ್ಷಗಳ ಕಾಲಾವಕಾಶ ತಗೊಳ್ತದೆ ಅಂತ ಹೇಳುವಂತಹ ವಿಷಯವನ್ನು ಹೇಳಿದರು. ಅದೇ ರೀತಿ ನಮಗೆ 9 ವರ್ಷ ಕಳೆದ ನಂತರ ಬ್ರಹ್ಮಕಲಶ ಆಗಿ ಇವತ್ತು 10ನೇ ವರ್ಷದ ಬ್ರಹ್ಮಕಲಶದ ನಂತರ 10ನೇ ವರ್ಷದ ಕಾರ್ಯಕ್ರಮವನ್ನು ಈಗ ನಾವು ಜರುಗಿಸ್ತಾ ಇದ್ದೇವೆ.
ಸುದೆಪಿಲ ಮಲ್ಲಿಕಾರ್ಜುನೇಶ್ವರ ದೇವರ ಸನ್ನಿಧಿಯಲ್ಲಿ ಇವತ್ತು ಮಕರ ಸಂಕ್ರಮಣ ದಿನ ವಾರ್ಷಿಕೋತ್ಸವ, ದೇವರ ವಾರ್ಷಿಕೋತ್ಸವ ನಡೀತಾ ಇದೆ. ಇಲ್ಲಿ ಇವತ್ತು ನಾವು ವಿಶೇಷವಾಗಿ ಸಹಸ್ರ ಕಮಲಾರ್ಚನೆ ಎಂಬಂಥ ಒಂದು ವಿಶೇಷವಾದ ಸೇವೆಯನ್ನು ಮಲ್ಲಿಕಾರ್ಜುನ ದೇವರಿಗೆ ಸಲ್ಲಿಸಿದ್ದೇವೆ. ಇದು ಭಾಳ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ವಿರಳ, ಆದದ್ದು ಇಲ್ಲ ಅಂತಲೇ ಹೇಳ್ಬೋದು. ಭಾರಿ ವಿಶೇಷವಾದ ಸೇವೆ ಇದು. ನಾನು ಇದು ನಮ್ಮ ಒಂದು ಸಣ್ಣ ಗ್ರಾಮ, ಇಳಂತ ಮತ್ತು ಮುಗ್ಗರು ಗ್ರಾಮದ ವ್ಯಾಪ್ತಿಗೆ ಸೇರಿದಂಥ ಒಂದು ಸಣ್ಣ ದೇವಸ್ಥಾನ ಇದು. ಹಾಗೆ ಇಲ್ಲಿಗೆ ಬಹಳಷ್ಟು ಜನ ಭಕ್ತಾದಿಗಳು ಬಂದು ಅವರ ಸೇವೆಯನ್ನು ಮಾಡಿ ಇಷ್ಟಾರ್ಥ ತೀರಿಸಿಕೊಂಡು ಹೋಗಿ ಪ್ರಾರ್ಥನೆ ಅಲ್ಲಿ ಆಗ್ತದೆ ಅಂತ ಹೇಳೋ ಒಂದು ನಂಬಿಕೆ ಜನರಲ್ಲಿದೆ.
ಶ್ರೀ ಮಲ್ಲಿಕಾರ್ಜುನೇಶ್ವರ ನಮಃ. ಇವತ್ತು ಈ ದೇವಸ್ಥಾನ ಸುದೆಪ್ಪಿಲ ಅಂತೇಳಿ ಇಲ್ಲಿ ಸಾಧಾರಣ 700 ವರ್ಷಗಳಿಂದ ಇತಿಹಾಸ ಇರುವಂಥ ದೇವಸ್ಥಾನ ಇದು. ಸಾಧಾರಣ ಇವತ್ತಿಗೆ ಅದು ಒಂದು 10 ವರ್ಷ ತನಕ ಬಾಳಾಲಯದಲ್ಲಿ ಪ್ರತಿಷ್ಠೆ ಮಾಡಿ, ತದನಂತರ 10 ವರ್ಷಕ್ಕಿಂತ 10 ವರ್ಷ ಆಗ್ತಾ ಬಂತು. ಆ ಟೈಮಿಗೆ ಇನ್ನು 2027ನೇ ಇಸವಿಗೆ ಇದು ಅಷ್ಟಬಂಧ ಬ್ರಹ್ಮಕಲಶೋತ್ಸವದ 12ನೇ ವರ್ಷಕ್ಕೆ ಬರುತ್ತದೆ. ಇದರಲ್ಲಿ ನಾವು ಸಾಧಾರಣೆಗೆ ವರ್ಷಗಳಲ್ಲಿ ಆಗುವಂಥ ಪೂಜೆಗಳನ್ನು, ದೇವರಿಗೆ ಆಗುವಂಥ ಪೂಜೆಗಳು ಇಲ್ಲಿ ಪ್ರಥಮವಾಗಿ ಶ್ರೀ ಮಲ್ಲಿಕಾರ್ಜುನೇಶ್ವರ ದೇವರು, ನಂತರ ಶ್ರೀ ನಾಗದೇವರು, ಅದೇ ಇದರಲ್ಲಿ ಶ್ರೀ ದುರ್ಗಾದೇವಿ ಮನದುರ್ಗೆ ಮತ್ತು ಇಲ್ಲಿ ದ್ವಾರಪಾಲಕನಾಗಿ ಕ್ಷೇತ್ರಪಾಲಕನಾಗಿ ಪಂಜುರ್ಲಿ ಗುಲಿ ಕ್ಷೇತ್ರಪಾಲಕನಾಗಿ ಪಂಜುರ್ಲಿ ಅನ್ನುವ ಒಂದು ದೈವ ಇಲ್ಲಿ ಸ್ಥಾಪನೆ ಆಗಿರ್ತದೆ. ಅದಕ್ಕೆ ಕಾಲ ಕಾಲಕ್ಕೆ ವರ್ಷದಲ್ಲಿ ಜಾತ್ರಾ ಮಹೋತ್ಸವದ ದಿವಸದಲ್ಲಿ ಅದಕ್ಕೆ ತಂಬಿಳಗಳು ನಡೀತಾ ಬರ್ತದೆ. ಈಗ ಏನಂತ ಹೇಳಿದರೆ, ನಾವು ಸಾಧಾರಣ ಒಂದು ನಾನು 3 ವರ್ಷದ ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಎಲ್ಲರ ಸಹಕಾರದೊಂದಿಗೆ. ಆ 3 ವರ್ಷದಲ್ಲಿ ಈ ಪ್ರಥಮವಾಗಿ ಶಿವಪಾರ್ವತಿ ಕಲ್ಯಾಣೋತ್ಸವ 2 ವರ್ಷ, ತದನಂತರ ಕಳೆದ ವರ್ಷದಲ್ಲಿ ವರದಶಂಕರ ಪೂಜೆ, ಈ ವರ್ಷದಲ್ಲಿ ನಾವು ಪ್ರಥಮ ಬಾರಿಗೆ ಇಲ್ಲಿ ಸಹಸ್ರ ಕಮಲಾರ್ಚನೆ ಎಂಬ ಒಂದು ದೇವರಿಗೆ ಪ್ರಿಯವಾದಂಥ ಪೂಜೆಯನ್ನು ಈ ವರ್ಷ ಇಲ್ಲಿ ನಾವು ನೆರವೇರಿಸಿದ್ದೇವೆ. ಇದು ಎಲ್ಲ ಊರ ಪರ ಊರ ಭಕ್ತರ ಆಶಯದಿಂದ ಇಲ್ಲಿ ಈ ಸೇವೆಯನ್ನು ಮಾಡಬೇಕು ಅನ್ನುವ ಉದ್ದೇಶದಿಂದ ಇಲ್ಲಿ ಮಾಡಿರುತ್ತೇವೆ. ಇದು ಈ ಪೂಜೆ ಮಾಡಿ ಯಾಕೆಂತ ಹೇಳಿದರೆ, ಈ ಊರಿನ ಒಂದು ಸೇವಾ, ಊರಿನ ಶ್ರೇಯಕ್ಕಾಗಿ, ಇಲ್ಲಿ ರೋಗ ರುಜಿನಗಳು ಬರದೆ, ಯಾವುದೇ ಒಂದು ತೊಂದರೆಗಳು ಬರದೆ ಈ ಕ್ಷೇತ್ರವನ್ನು ಒಳ್ಳೆಯದಾಗಿ ಆ ಶ್ರೀ ದೇವರು ಮುನ್ನಡೆಸಬೇಕು ಅನ್ನುವ ಉದ್ದೇಶದಿಂದ ಆ ಕಾರ್ಯವನ್ನು ನಾವು ಎಲ್ಲ ಊರ ಪರ ಊರ ಸಹಕಾರದಿಂದ ಇಲ್ಲಿ ಈ ದೇವಸ್ಥಾನವು ಸಾಧಾರಣ ಮಟ್ಟಿಗೆ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.